ಹಾಯ್ ಸ್ನೇಹಿತರೆ, ಎಸ್ ತಮಗೆಲ್ಲ ನಮಸ್ಕಾರಗಳು. Welcome to again Swami Vivekananda Study ಸೆಂಟರ್ಗೆ ಆತ್ಮೀಯವಾಗಿ ಸ್ವಾಗತ ಕೋರ್ತಾ, ಆತ್ಮೀಯರೇ ತಮಗೆಲ್ಲ ಗೊತ್ತಿರುವ ಹಾಗೆ ಬರೀ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ನಾವು ಇ ವಿ ಎಸ್ ಸೀರೀಸ್ ಅನ್ನ ನೋಡ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿರುವ ಹಾಗೆ ಪರೀಕ್ಷಾ ದೃಷ್ಟಿಯಿಂದ ಪಿ ಎಸ್ ಆರ್ ಗೆ ಬರ್ಬೋದಾಗಿರ್ತಕ್ಕಂಥ ಮೋಸ್ಟ್ ವಾಂಟೆಡ್ ಆಗಿರ್ತಕ್ಕಂಥ ಸೀರೀಸ್ ಗಳನ್ನ ನಾವು ನೋಡ್ತಾ ಇದ್ದೇವೆ. ಪಿ ಎಸ್ ಆರ್ ಒಂದರಿಂದ ಐದನೇ ತರಗತಿಗೆ ಸೊ ಇಲ್ಲಿ ಎರಡು ಅಂಶ ನೋಡ್ತಾ ಇದ್ದಾವೆ. ಇ ವಿ ಎಸ್ ಕವರ್ ಆಗ್ತಾ ಇದೆ, ಜೊತೆಗೆ ಜಿ ಕೆ ಅಂಶಗಳು ಸಹಿತ ಇದರಲ್ಲಿ ಏನಂತಂದ್ರೆ ಸೊ ಕವರ್ ನಿಮಗೆ ಆಗ್ತಾ ಇದ್ದಾವೆ. ನೆನ್ಪಿಟ್ಕೊಳ್ಳಿ, ಪ್ರತಿ ಎಕ್ಸಾಮ್ ನಲ್ಲಿ ಬರುವಂತ ಪ್ರಮುಖ ಪ್ರಶ್ನೆಗಳು ನಮ್ಮ ಟೀಚರ್ ಎಕ್ಸಾಮ್ಗೆ ಇದರಲ್ಲಿ ಏನಾಯ್ತಪ್ಪ ಅಂದ್ರ ಖಂಡಿತ ಪ್ರಶ್ನೆಗಳು ಬಂದೇ ಬರ್ತಾ ಇದಾವೆ. ಅದು ಇ ವಿ ಎಸ್ ಆಗಿರ್ಬೋದು, ಜೊತೆಗೆ ಜಿ ಕೆ ಕಾನ್ಸೆಪ್ಟ್ ಆಗಿರ್ಬೋದು. ಸೊ ಇವತ್ತಿನ ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ ನಂಬರ್ ಫೋರ್ ಹೋಗ್ತಾ ಇದ್ದಾವೆ. ಪಿ ಎಸ್ ಆರ್ ಗೆ ಸಂಬಂಧಪಟ್ಟಿರ್ತಕ್ಕಂಥ E V S M C Q series ಇದೆ. ಸೊ ಈಗಾಗಲೇ ನಾವು ಸ್ಟಾರ್ಟ್ ಮಾಡಿದ್ದೇವೆ, ತಮಗೆಲ್ಲ ಗೊತ್ತಿರುವ ಹಾಗೆ ಇ ವಿ ಎಸ್ ನಾಲ್ಕನೇ ಸೀರೀಸ್ ಹೋಗ್ತಾ ಇದ್ದಾವೆ. ಸೊ ಮೂರ್ ನಾಲ್ಕನೇ ಒಂದು ಎಂ ಸಿ ಕ್ಯೂ ಸರಣಿ. ಬನ್ನಿ, ಹಾಗಾದ್ರೆ ಇವತ್ತಿನ ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ ಪ್ರಮುಖ ಇಸ್ವಿಗಳಿದಾವೆ. ಆ ಇಸ್ವಿಗಳ ಬಗ್ಗೆ ಒಂದಿಷ್ಟು ವಿಚಾರಗಳನ್ನ ತಿಳಿದುಕೊಳ್ಳೋಣ. ಯಾಕಂದ್ರೆ ಇವು ನಮ್ಮ ರಾಷ್ಟ್ರ ಆಧುನಿಕ ಭಾರತ ಇತಿಹಾಸದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಏನಾಗಿದಾವೆ ಪ್ರಾಮುಖ್ಯತೆಯನ್ನು ಹೊಂದಿದಾವೆ ಅಥವಾ ತಮ್ಮದೇ ಆದಂತ ಒಂದು ಮೈಲುಗಲ್ಲುಗಳಾಗಿದಾವೆ, ರೈಟ್? ಸೊ ಹಾಗಾಗಿ ಅಂತ ಅಂಶಗಳ ಬಗ್ಗೆ ನಮಗೆ ತಿಳಿದುಕೊಳ್ಳುವುದು ಅನಿವಾರ್ಯತೆ ಇದೆ. ಜೊತೆಗೆ ಅವುಗಳ ಬಗ್ಗೆ ಒಂದಿಷ್ಟು ಮಾಹಿತಿ ಗೊತ್ತಿದ್ರೆ ಪರೀಕ್ಷಾ ದೃಷ್ಟಿಯಲ್ಲಿ ಯಶಸ್ಸನ್ನ ಗಳಿಸ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂತ ವಿಚಾರವನ್ನ ತಮ್ಮ ಮುಂದೆ ಹೇಳ್ತಾ, ಸೊ ಮೊದಲನೇದಾಗಿ ನಾವು ನೋಡ್ತಾ ಇದ್ದೇವೆ, ಸೊ that is ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಂತ ನಾವು ಕರಿತಾ ಇದ್ದೇವೆ. ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಅಂಶ ಅಂತಾನೆ ಹೇಳ್ಬೋದು. ಒಂದೊಂದಾಗಿ ವಿಚಾರಗಳನ್ನ ತಿಳ್ಕೊತೋಗೋಣ ಸ್ನೇಹಿತರೆ. ಇದನ್ನ ಇಂಗ್ಲಿಷ್ ನಲ್ಲಿ ನಾವು I N C ಅಂತ ನಾವು ಕರಿತಾ ಇದ್ದೇವೆ, ಇಂಡಿಯನ್ ನೇಷನ್ ಕಾಂಗ್ರೆಸ್ ಅಂತ ನಾವು ಕರಿತಾ ಇದ್ದೇವೆ. ನೆನ್ಪಿಟ್ಕೊಳ್ಳಿ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಅಂತ ನಾವು ಕರಿತಾ ಇದ್ದೇವೆ, I N C ಅಂತ ನಾವು ಕರಿತಾ ಇದ್ದೇವೆ, ಹೌದಾ? ಇದು ಸ್ಟಾರ್ಟ್ ಆದದ್ದು ಯಾವಾಗಪ್ಪ ಅಂತಂದ್ರ ಸ್ಟಾರ್ಟ್ ಆದದ್ದು ಹದಿನೆಂಟು ನೂರ ಎಂಬತ್ತೈದರಾಗ ನೆನ್ಪಿಟ್ಕೊಳ್ಳಿ. ಸ್ಟಾರ್ಟ್ ಆಗಿದ್ದು ಹದಿನೈದು ನೂರ ಎಂಬತ್ತೈದು ಇಸ್ವಿ ನೆನ್ಪಿಟ್ಕೋರಿ. ಸೊ ಇದನ್ನ ಸ್ಟಾರ್ಟ್ ಮಾಡಿರ್ತಕ್ಕಂತ ನೋಡಿ ಪ್ರಾರಂಭಿಸಿದವರು, ಇದರ ಸ್ಥಾಪಕವನ್ನ ನೋಡೋದಾದ್ರೆ ನೋಡ್ರಿ, ಇದನ್ನ I N C ನ ಸ್ಥಾಪಕ ಮಾಡಿದವರು ಯಾರಪ್ಪ ಅಂತ ಕೇಳಿದ್ರೆ ಸೊ ಎ ಓ ಹ್ಯೂಮ್ ಅಂತ ನಾವು ಕರಿತಾ ಇದ್ದಾವೆ, ನೆನ್ಪಿಟ್ಕೊಳ್ಳಿ. ಎ ಓ ಹ್ಯೂಮ್ ಅನ್ನುವಂತ ಬ್ರಿಟಿಷ್ ಅಧಿಕಾರಿ ಏನ್ ಮಾಡಿದಪ್ಪ ಅಂದ್ರ ಸೊ ಪ್ರಾರಂಭ ಮಾಡಿದ್ರು ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ ಭಾರತೀಯರಿಗೆ. ಯಾಕಂದ್ರೆ ಹದಿನೆಂಟುನೂರ ಐವತ್ತೇಳರ ದಂಗೆಯ ನಂತರ ಭಾರತೀಯರನ್ನ ಬ್ರಿಟಿಷರ ಪರವಾಗಿ ತೆಗೆದುಕೊಳ್ಬೇಕಾಗಿತ್ತು, ಅಥವಾ ಬ್ರಿಟಿಷರ ಒಂದು ಆಸಕ್ತಿಗೆ ಅನುಗುಣವಾಗಿ ಬ್ರಿಟಿಷರ ಪರವಾಗಿ ತೆಗೆದುಕೊಳ್ಳಲು ಭಾರತೀಯರಿಗೆ ಕೆಲವೊಂದಿಷ್ಟು ಏನ್ ಮಾಡ್ಲಾಯ್ತು, ಆ ಅವಕಾಶ ಅಥವಾ ಅಧಿಕಾರಗಳನ್ನ ಕೊಡಲಿಕ್ಕೆ ಅಥವಾ ಜವಾಬ್ದಾರಿಗಳನ್ನ ಕೊಡ್ಲಿಕ್ಕೆ ಸರ್ಕಾರ ಮಾಡಿರ್ತಕ್ಕಂತ ಒಂದು ಸಂಸ್ಥೆ ಯಾವ್ದಪ್ಪ ಅಂದ್ರೆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಂತಾನೆ ಹೇಳ್ಬೋದು. ಸೊ ಸ್ಥಾಪಕ ಎ ಓ ಹ್ಯೂಮ. ಸ್ನೇಹಿತರೆ ನೆನ್ಪಿಟ್ಕೋರಿ, ಇದು ಪ್ರಾರಂಭವಾದ ಮೊದಲ ಇದರ ಸ್ಥಳ ಎಲ್ಲಿತ್ತಪ್ಪ ಅಂತ ಕೇಳಿದ್ರ ಬಾಂಬೆ ಅಂತ ನಾವು ಕರಿತಾ ಇದ್ದೇವೆ. ಈಗಿಂದ ಮುಂಬೈ ಅಂತ ನಾವು ಕರಿತಾ ಇದ್ದೇವೆ. ಬಾಂಬೆ ಅಂದ್ರೆ ಇವಾಗ ಮುಂಬೈ ಅಂತ ನಾವು ಕನ್ಸಿಡರ್ ಮಾಡ್ತಾ ಇದ್ದೇವೆ, ರೈಟ್? ಸೊ ಇದರ ಮೊದಲ ಅಧ್ಯಕ್ಷರನ್ನ ನೋಡೋದಾದ್ರೆ ಗಮನಿಸಬೇಕು, ಇದರ ಮೊದಲ ಅಧ್ಯಕ್ಷರು ಯಾರಾಗಿದ್ರು? ರಾಷ್ಟ್ರೀಯ ಕಾಂಗ್ರೆಸ್ದ ಮೊದಲ ಅಧ್ಯಕ್ಷರು ಸೊ ನೆನ್ಪಿಟ್ಕೋರಿ ಡಬ್ಲ್ಯೂ ಸಿ ಬ್ಯಾನರ್ಜಿ ಅಂತ ನಾವು ಕರಿತಾ ಇದ್ದೇವೆ, ಉಮೇಶ್ ಚಂದ್ರ ಬ್ಯಾನರ್ಜಿ ಅಂತ ನಾವು ಕರಿತಾ ಇದ್ದೇವೆ. ಇದರ ಮೊದಲ ಒಂದು ಅಧ್ಯಕ್ಷರು ಯಾರಾಗಿರಪ್ಪ ಅಂದ್ರೆ ಡಬ್ಲ್ಯೂ ಸಿ ಬ್ಯಾನರ್ಜಿ ಆಗಿದ್ರು ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೇವೆ. ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಇದರ ಕೇಂದ್ರ ಕಚೇರಿ ಬಾಂಬೆ. ಮೊದಲ ತನ್ನ ಆ ಸ್ಥಳ ಎಲ್ಲಿತ್ತಪ್ಪ ಅಂದ್ರೆ ಬಾಂಬೆಯಲ್ಲಿ ಸ್ಟಾರ್ಟ್ ಮಾಡ್ತಾ ಇದೆ. ಅಲ್ಲೇ ಏನ್ ಮಾಡ್ತದೆ ಅಂದ್ರೆ ತನ್ನ ಮೊದಲ ಅಧಿವೇಶನ ಸಹಿತ ನಡೆಸ್ತಾ ಇದೆ. ಅದರ ಮೊದಲ ಅಧ್ಯಕ್ಷರು ಯಾರಾಗಿರಪ್ಪ ಅಂದ್ರೆ ಡಬ್ಲ್ಯೂ ಸಿ ಬ್ಯಾನರ್ಜಿ ಆಗಿರು. ಇದರ ಸ್ಥಾಪಕ ಯಾರಪ್ಪ ಅಂತ ಕೇಳಿದ್ರ ಎ ಓ ಹ್ಯೂಮ. ನಿಮಗೆ ಗೊತ್ತಿರ್ಬೇಕು, ಮೊದಲನೇ ಅಧ್ಯಕ್ಷ ಬ್ಯಾನರ್ಜಿ. ಅವಾಗ ಎಷ್ಟು ಜನ ಪ್ರತಿನಿಧಿಗಳು ಕೂಡಿದ್ರಪ್ಪ ಅಂದ್ರ ಸೊ ನೋಡಿ ಎಪ್ಪತ್ತೆರಡು ಜನ ಪ್ರತಿನಿಧಿಗಳಿದ್ರು. ಯಾರ್ಯಾರಿದ್ರು? ವಕೀಲರಿದ್ರು, ಸಾಮಾಜಿಕ ಹೋರಾಟಗಾರರಿದ್ರು, ಸ್ವತಂತ್ರ ಹೋರಾಟಗಾರರಿದ್ರು, ಪತ್ರಕರ್ತರಿದ್ರು, ಎಲ್ಲರೂ ಕೂಡಿ ಸುಮಾರು ಎಪ್ಪತ್ತೆರಡು ಪ್ರತಿನಿಧಿಗಳು ಕೂಡಿ ಒಂದು ಮೊದಲ ಅಧಿವೇಶನವನ್ನ ಡಬ್ಲ್ಯೂ ಸಿ ಬ್ಯಾನರ್ಜಿ ಅವರ ನೇತೃತ್ವದಲ್ಲಿ ಏನಾಗುತ್ತೆ ಆರಂಭ ಆಗ್ತಾ ಇದೆ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. That is Indian National Congress ಅನ್ನುವಂಥದ್ದು ಹದಿನೆಂಟುನೂರ ಎಂಬತ್ತೈದರಾಗ ಸ್ಟಾರ್ಟ್ ಆಗ್ತಾ ಇದೆ. ಬನ್ನಿ, ಇದಕ್ಕೆ ಸಂಬಂಧಪಟ್ಟಂತ ಇನ್ನಿಷ್ಟು ವಿಚಾರಗಳನ್ನ ನೋಡೋದಾದ್ರೆ ಈ ರಾಷ್ಟ್ರೀಯ ಕಾಂಗ್ರೆಸ್ಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಅಂಶಗಳನ್ನ ನಾವು ನೋಡ್ತಾ ಇದ್ದಾವೆ. ಯಾವ್ದಪ್ಪ ಅಂತ ಕೇಳಿದ್ರೆ ನೋಡ್ರಿ, ಇದರ ಮೊದಲ ಅಧ್ಯಕ್ಷರಾದ್ರು, ಇದರ ಮೊದಲ ಮಹಿಳಾ ಅಧ್ಯಕ್ಷರು ಯಾರಾಗಿದ್ರು ನೋಡ್ರಿ, ಮಹಿಳಾ ಅಧ್ಯಕ್ಷರು ಯಾರಾಗಿದ್ರಪ್ಪ ಅಂತಂದ್ರ ಹೊರದೇಶದವರು, ನಿಮ್ಗೆ ಗೊತ್ತಿರ್ಬೇಕು, ಅನಿ ಬೆಸೆಂಟ್ ಅಂತ ನಾವು ಕರಿತಾ ಇದ್ದಾವೆ. ಅನಿ ಬೆಸೆಂಟ್ ಅವ್ರು ಏನಾಗಿರಪ್ಪ ಅಂದ್ರ ಮೊದಲ ಮಹಿಳಾ ಅಧ್ಯಕ್ಷರು. ಸೊ ಯಾವಾಗ ಆಗಿದ್ರಪ್ಪ ಅಂತ ಕೇಳಿದ್ರೆ ಸೊ ಹತ್ತೊಂಬತ್ ನೂರ ಹದಿನೇಳರಲ್ಲಿ ಯಾವ ಅಧಿವೇಶನಪ್ಪ ಅಂತಂದ್ರ ಸೊ that is ಅದು ಕೋಲ್ಕತ್ತಾದಲ್ಲಿ ನಡೆದಿತ್ತು. ಯಾವ್ದಂದ್ರೆ ಕೋಲ್ಕತ್ತಾದಲ್ಲಿ ನಡೆದಿರ್ತಕ್ಕಂಥ ಅಧಿವೇಶನದಲ್ಲಿ ಏನಾಗಿರಪ್ಪ ಅಂದ್ರ ಇವರಾಗಿದ್ರು. ಯಾರು? ಅನಿ ಬೆಸೆಂಟ್ ಅವರು ಆಗಿರೋದನ್ನ ನಾವು ನೋಡ್ತಾ ಇದ್ದೇವೆ ಮೊದಲ. ಸೊ ಅನಿ ಬೆಸೆಂಟ್ ಅವರು ನಿಮ್ಗೆ ಗೊತ್ತಿರ್ಬೇಕು, ಭಾರತದಲ್ಲಿ ಆ ಥಿಯೋಸಾಫಿಕಲ್ ಸೊಸೈಟಿಯನ್ನ ಪ್ರಾರಂಭ ಮಾಡ್ತಾ ಇದ್ದಾರೆ. ಥಿಯೋಸಾಫಿಕಲ್ ಸೊಸೈಟಿ ಸಾಮಾಜಿಕ ಸುಧಾರಣಾ ಚಳುವಳಿ ಅದನ್ನು ಕರೀತಾ ಇದ್ದಾರೆ. ಥಿಯೋಸಾಫಿಕಲ್ ಸೊಸೈಟಿಯನ್ನ ಎಲ್ಲಿ ಶುರು ಮಾಡ್ತಾರಪ್ಪ ಅಂದ್ರ ಚೆನ್ನೈದಲ್ಲಿ ಶುರು ಮಾಡ್ತಾ ಇದ್ದಾರೆ. ಇದರ ಜೊತೆಗೆ ಹತ್ತೊಂಬತ್ ನೂರ ಮೋಸ್ಟ್ ಇಂಟ್ರೆಸ್ಟಿಂಗ್ ಇವ್ರದ ಹದಿನಾರರಲ್ಲಿ ಯಾರ ಜೊತೆ? ತಿಲಕರ ಜೊತೆ, ಬಾಲಗಂಗಾಧರ ತಿಲಕರ ಜೊತೆ ಕೂಡಿ ಏನ್ ಮಾಡ್ತಾರೆ? ಹೋಮ್ ರೂಲ್ ಚಳವಳಿಯನ್ನ ಏನ್ ಮಾಡ್ತಾರೋ ಸೊ ಪ್ರಾರಂಭ ಮಾಡ್ತಾ ಇದ್ದಾರೆ. ನೆನ್ಪಿಟ್ಕೊಳ್ಳಿ, ಹೋಮ್ ರೂಲ್ ಚಳವಳಿಯನ್ನು ಸಹಿತ ಏನ್ ಮಾಡ್ತಾರೆ ಹೇಳ್ರಿ? ಪ್ರಾರಂಭ ಮಾಡ್ತಾ ಇದ್ದಾರೆ. ಬನಾರಸ ವಿಶ್ವವಿದ್ಯಾಲಯ ಹಿಂದೂ ವಿಶ್ವವಿದ್ಯಾಲಯ ಅಂತ ಕನ್ಸಿಡರ್ ಮಾಡ್ತಾ ಇದ್ದಾರೆ. ಯಾರು? ಮಹಿಳಾ ಅಧ್ಯಕ್ಷ ಅನಿ ಬೆಸೆಂಟ್ ಅವರು. ಸೊ ನೆನ್ಪಿಟ್ಕೊಳ್ಳಿ, ಕ್ಲಿಯರ್? ಸೊ ಇವ್ರ ಬಗ್ಗೆ ಒಂದಿಷ್ಟು ವಿಚಾರ ಗೊತ್ತಿರ್ಬೇಕು. ಇನ್ನು ಭಾರತದ ಮೊದಲ ಮಹಿಳಾ ಅಧ್ಯಕ್ಷರು ಭಾರತೀಯ ಮೂಲದ, ಸೊ ಭಾರತೀಯ ಮೂಲದ ಮೊದಲ ಮಹಿಳಾ ಅಧ್ಯಕ್ಷರು, ಭಾರತೀಯ ಮೂಲದ ಮಹಿಳಾ ಅಧ್ಯಕ್ಷರು, ಭಾರತೀಯ ಮೂಲದ ಮೊದಲ ಮಹಿಳಾ ಅಧ್ಯಕ್ಷರು ಯಾರಾಗಿರಪ್ಪ ಅಂತ ಕೇಳಿದ್ರ ಸರೋಜಿನಿ ನಾಯ್ಡು ಅವರಾಗಿದ್ರು. ಗೊತ್ತಿರ್ಬೇಕು ನಿಮ್ಗೆ, ಸರೋಜಿನಿ ನಾಯ್ಡು ಅವರು ಭಾರತದ ಮೊದಲ ಮಹಿಳಾ ಅಧ್ಯಕ್ಷರಾಗಿದ್ರು. ಹತ್ತೊಂಬತ್ ನೂರ ಇಪ್ಪತ್ತೈದರಲ್ಲಿ ಮೇ ಬಿ ಲಾಹೋರ್ ಅಂತ ಅನ್ಸುತ್ತೆ ಸ್ನೇಹಿತರೆ, ತಾವು ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸೊ ಗಮನಿಸ್ಬೇಕು. ಹತ್ತೊಂಬತ್ತು ನೂರ ಇಪ್ಪತ್ತೈದರಾಗ ಮೊದಲ ಬಾರಿಗೆ ಭಾರತೀಯ ಮೂಲದ ಮಹಿಳಾ ಅಧ್ಯಕ್ಷರು ಯಾರಾಗಿರಂದ್ರೆ ಸರೋಜಿನಿ ನಾಯ್ಡು ಅವರಾಗಿದ್ರು. ಎತ್ರದ್ರಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಧ್ಯಕ್ಷರು, ಮೊದಲ ಮಹಿಳಾ ಅನಿ ಬೆಸೆಂಟರು ಭಾರತೀಯ ಮೂಲದಿತ್ತಂದ್ರೆ ಸೊ that is ಯಾವ್ದಲ್ರಿ ಸರೋಜಿನಿ ನಾಯ್ಡು ಅಂತ ನಾವು ಕರಿತಾ ಇದ್ದೇವೆ. ಇನ್ನ ಇದ್ರದ್ದು ಇನ್ನೊಂದು ಇಂಟ್ರೆಸ್ಟಿಂಗ್ ಏನಪ್ಪಾ ಅಂದ್ರ ಸೊ ನಮ್ಮ ಬೆಳಗಾವದಾಗ ಸಹಿತ ಹತ್ತೊಂಬತ್ ನೂರ ಇಪ್ಪತ್ನಾಲ್ಕರಲ್ಲಿ ನಡೀತಾ ಇದೆ. ಬೆಳಗಾವಿಯಲ್ಲಿ ಅಧಿವೇಶನ ನಡೀತಾ ಇದೆ. ಈ ಬೆಳಗಾವಿಯ ಅಧಿವೇಶನ ಜೊತೆಗೆ ಆ ಬೆಳಗಾವಿಯ ಅಧಿವೇಶನ ಅಂತ ನಾವು ಕರಿತಾ ಇದ್ದೇವೆ. ಹಾಗೂ ಗಾಂಧೀಜಿಯವರು ಆಗಿರ್ತಕ್ಕಂತ ಏಕೈಕ ಅಧ್ಯಕ್ಷ ನೋಡಿ, ಗಾಂಧೀಜಿಯವರು, ಮಹಾತ್ಮ ಗಾಂಧೀಜಿಯವರು ಈ ಒಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರಾಗಿ ಯಾವ ಅಧಿವೇಶನದಲ್ಲಿ ಪಾಲ್ಗೊಂಡಿದ್ರಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕು ಅದು ನಡೆದದ್ದು ಬೆಳಗಾವಿಯಲ್ಲಿ. ಸೊ ಇದು ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಿರ್ಬೇಕಾಗ್ತಾ ಇದೆ. ಇದು ಬಹಳ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಪಾಯಿಂಟ್ ಅಂತಾನೆ ಹೇಳ್ಬೋದು. ಗಾಂಧೀಜಿಯವರು ಭಾಗವಹಿಸಿರುವ ಎಲ್ಲಾನು ಭಾಗವಹಿಸ್ಯಾರ. ಯಾಕಂದ್ರೆ ಹತ್ತೊಂಬತ್ ನೂರ ಹತ್ತೊಂಬತ್ತು ಹಿಡಿತಂದ್ರ ಗಾಂಧಿ ಯುಗ ಪ್ರಾರಂಭ ಆಗ್ತಾ ಇದೆ. ಹತ್ತೊಂಬತ್ ನೂರ ಹತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ನಲವತ್ತೇಳರವರೆಗೆ ಗಾಂಧಿ ಯುಗ ಅಂತ ನಾವು ಕರಿತಾ ಇದ್ದೇವೆ. ಬಟ್ ಅವ್ರು ಸಕ್ರಿಯವಾಗಿ ಅದ್ರಲ್ಲಿ ಪಾಲ್ಗೊಂಡಿದ್ರು ಸಹಿತ ಅವರು ಏಕೈಕ ಒಂದು ಅಧಿವೇಶನದ ಏನಾಗಿದ್ರು ಹೇಳ್ರಿ ಅಧ್ಯಕ್ಷರಾಗಿದ್ರು ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಅದು ಯಾವ್ದಪ್ಪ ಆತರ ಸೊ that is Belagavi ಅಧಿವೇಶನ ಅಂತ ನಾವು ಕರಿತಾ ಇದ್ದೇವೆ. ಇನ್ನ ವಿಶೇಷವಾಗಿ ಇನ್ನೊಂದು ನೋಡ್ತಾ ಇದ್ದೇವೆ, ಹತ್ತೊಂಬತ್ ನೂರ ಇಪ್ಪತ್ತೊಂಬತ್ತರ ಒಂದು ಅಧಿವೇಶನ ನೋಡ್ತಾ ಇದ್ದೇವೆ. ಇದು ಲಾಹೋರ್ದಲ್ಲಿ ನಡೀತಾ ಇದೆ. ಸೊ ಈ ತರ ಒಂದು ಅಧ್ಯಕ್ಷರು ಯಾರಾಗಿರಪ್ಪ ಅಂದ್ರ ಜವಾಹರ್ಲಾಲ್ ನೆಹರು ಅವರಾಗಿದ್ರು. ಜವಾಹರ್ಲಾಲ್ ನೆಹರು ಅವರು. ಇದು ಯಾಕೆ ಇಂಪಾರ್ಟೆಂಟ್ ಅಪ್ಪ ಅಂತ ಕೇಳಿದ್ರೆ ಈ ಒಂದು ಅಧಿವೇಶನದಲ್ಲಿ ಏನಾಗ್ತೈತೆ ಹೇಳ್ರೆ ಪೂರ್ಣ ಸ್ವರಾಜ್ಯವೇ ಅಥವಾ ಪೂರ್ಣ ಸ್ವರಾಜ್ಯ ಅನ್ನೋದು ಏನಾಗ್ತೈತೆ ಹೇಳ್ರೆ ಒಂದು ಘೋಷಣೆ ಆಗ್ತೈತೆ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಸೊ ಪೂರ್ಣ ಸ್ವರಾಜ್ಯ ಅನ್ನುವಂತ ಘೋಷಣೆ ಈ ಒಂದು ಅಧಿವೇಶನದಲ್ಲಿ ಆಗ್ತೈತಿ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಹದಿನೆಂಟುನೂರ ಎಂಬತ್ತೈದರಲ್ಲಿ ಸ್ಥಾಪನೆ ಆಗಿರ್ತಕ್ಕಂಥ ಏನಾದ್ರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅದಲ್ಲ, ಅದು ತನ್ನದೇ ಆಗಿರ್ತಕ್ಕಂಥ ಕೆಲವೊಂದು ಇಂಪಾರ್ಟೆಂಟ್ ಮೈಲುಗಲ್ಲುಗಳನ್ನ ಒಳಗೊಂಡಿತ್ತು ಅನ್ನೋದನ್ನ ನೋಡ್ತಾ ಇದೀವಿ. ಅಷ್ಟೇ ಅಲ್ಲದ ಸ್ನೇಹಿತರೆ, ನಿಮಗೆ ಗೊತ್ತಿರ್ಬೇಕು ಹತ್ತೊಂಬತ್ ನೂರ ಮೂವತ್ತೆಂಟಾಗಿರ್ಬೋದು, ನೆಕ್ಸ್ಟ್ ಮೂವತ್ತೊಂಬತ್ತಾಗಿರ್ಬೋದು, ಹರಿಪುರ ತ್ರಿಪುರ ಅದನ್ನು ಕರಿತಾ ಇದ್ದಾವೆ. ಈ ಹರಿಪುರದಲ್ಲಿ ಮತ್ತು ತ್ರಿಪುರದಲ್ಲಿ, ಹರಿಪುರ ಮತ್ತು ತ್ರಿಪುರಗಳಲ್ಲಿ ಈ ಒಂದು ರಾಷ್ಟ್ರೀಯ ಕಾಂಗ್ರೆಸ್ನ ಅಧ್ಯಕ್ಷರು ಯಾರಾಗಿರಪ್ಪ ಅಂತ ಕೇಳಿದ್ರ ಎಸ್ ಅವರೇ ಯಾರು ಹೇಳ್ರಿ, ಎಸ್ ಸುಭಾಷ್ ಚಂದ್ರ ಬೋಸ್ ಅವರಾಗಿದ್ರು. ಗೊತ್ತಿರ್ಬೇಕು ನಿಮ್ಗೆ ಯಾರು ಸುಭಾಷ್ ಚಂದ್ರ ಬೋಸ್ ಅವರು ಆಗಿದ್ರು ಅನ್ನೋದನ್ನ ನಾವು ಗಮನಿಸ್ತಾ ಇದ್ದಾರೆ. ಒಟ್ಟಾರೆ ಭಾರತದ ಒಂದು ಸ್ವತಂತ್ರದಲ್ಲಿ ಈ ರಾಷ್ಟ್ರೀಯ ಕಾಂಗ್ರೆಸ್ ತನ್ನದೇ ಆಗಿರ್ತಕ್ಕಂಥ ಪಾತ್ರವನ್ನ ಕೊಟ್ಟಿದ್ದನ್ನ ನಾವು ನೋಡ್ತಾ ಇದ್ದೇವೆ. ಸುಭಾಷ್ ಚಂದ್ರ ಬೋಸ್ ಅವರು ನಿಮ್ಗೆಲ್ಲ ಗೊತ್ತೇ ಇದೆ ಸ್ನೇಹಿತರೆ, ಇಂಡಿಯನ್ ನ್ಯಾಷನಲ್ ಆರ್ಮಿಯನ್ನ ಏನ್ ಮಾಡ್ರು ಸೊ ಪ್ರಾರಂಭಿಸಿದವರು ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೇವೆ, ರೈಟ್. ಸೊ ಇದು ರಾಷ್ಟ್ರೀಯ ಕಾಂಗ್ರೆಸ್ ಬಗ್ಗೆ ಒಂದಿಷ್ಟು ವಿಚಾರಗಳು ನಿಮ್ಗೆ ಏನಾಗಿರ್ಬೇಕು ಸೊ ಕ್ಲಿಯರ್ ಆಗಿ ಐಡಿಯಾ ಗೊತ್ತಿರ್ಬೇಕು, ನಾವು ನೋಡ್ತಾ ಇದ್ದಾವೆ, ಹೌದಾ. ಸೊ ಇದು ತನ್ನದೇ ಆಗಿರ್ತಕ್ಕಂಥ ವೈಶಿಷ್ಟ್ಯವನ್ನ ಹೊಂದಿರೋದನ್ನ ನಾವು ನೋಡ್ತಾ ಇದ್ದೇವೆ. ಸೊ ನಿಮ್ಗೆ ಗೊತ್ತಿರ್ಬೇಕು, ಈ ಕಾಂಗ್ರೆಸ್ನ ಅತಿ ಹಿರಿಯ ವ್ಯಕ್ತಿ ಪುರುಷ ಯಾರಪ್ಪ ಅಂತ ಕೇಳಿದ್ರೆ ಸೊ ಸಂಪತ್ತಿನ ಸೋರಿಕೆಯನ್ನ ಪ್ರಸ್ತುತಪಡಿಸಿದವರು ದಾದಾಬಾಯಿ ನೌರೋಜಿ ಅವರು ಈ ಒಂದು ಸಂಸ್ಥೆಯ ಅಥವಾ ಈ ಒಂದು ಸಮಿತಿಯ ಅಧ್ಯಕ್ಷರಾಗಿದ್ದರು, ಹಿರಿಯ ವ್ಯಕ್ತಿಗಳಂತಾನೆ ಹೇಳ್ಬೋದು ಸ್ನೇಹಿತರೆ, ನೆನ್ಪಿಟ್ಟುಕೋರಿ, ರೈಟ್. ಸೊ ಇವೆಲ್ಲ ಪ್ರಮುಖವಾಗಿರ್ತಕ್ಕಂಥ ಅಧಿವೇಶನ ಆಗಿರ್ಬೋದು ಅಥವಾ ಅಲ್ಲಿರ್ತಕ್ಕಂಥ ಪ್ರಮುಖ ವ್ಯಕ್ತಿಗಳಾಗಿರ್ಬೋದು ಅಥವಾ ಅದರ ಕೊಡುಗೆ ಅಂತಾನೆ ಹೇಳ್ಬೋದು. ಕ್ಲಿಯರ್? ಎಸ್. ಇದಾದ ನಂತರ ನೆಕ್ಸ್ಟ್ ಮುಂದಿನ ಒಂದು ಘಟನೆಗೆ ಹೋಗ್ತಾ ಇದ್ದಾವೆ. ಸೊ ಹತ್ತೊಂಬತ್ ನೂರ ಎಷ್ಟ್ರಾಗ ಹೇಳ್ರಿ? ಎಸ್, ಬಂಗಾಳ ವಿಭಜನೆ ಆಗಿದ್ದು ಯಾವಾಗಪ್ಪ ಅಂದ್ರ ಹತ್ತೊಂಬತ್ ನೂರ ಐದರಲ್ಲಿ ಸ್ನೇಹಿತರೆ. ನೋಡಿ, ಹದಿನೆಂಟುನೂರ ಎಂಬತ್ತೈದರಲ್ಲಿ ಏನಾಗ್ತದಪ್ಪ ಅಂದ್ರ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಶುರು ಆಗ್ತೈತಿ. ಆ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನ ಮುನ್ನಡೆಸಿದವ್ರು ಯಾರಪ್ಪ ಅಂತ ಕೇಳಿದ್ರ ಮಂದಗಾಮಿಗಳ ಯುಗ ಅದನ್ನು ಕರಿತಾ ಇದ್ದಾವೆ. ಆ ಹತ್ತೊಂಬತ್ ನೂರ ಸಾರಿ ಹದಿನೆಂಟುನೂರ ಎಂಬತ್ತೈದರಿಂದ ಹತ್ತೊಂಬತ್ ನೂರ ಐದರವರೆಗೆ ಕಂಡು ಬರ್ತಕ್ಕಂಥ ಏನು ವರ್ಷಗಳ, ಆ ವರ್ಷಗಳಲ್ಲಿ ಅತಿ ಹೆಚ್ಚಾಗಿ ಮಂದಗಾಮಿಗಳು ಆ ಒಂದು ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ನಾಯಕರಾಗಿದ್ರು ಅನ್ನೋದನ್ನ ನೋಡ್ತಾ ಇದ್ದೇವೆ. ಉದಾಹರಣೆ ಹೇಳ್ಬೇಕಾದ್ರೆ ದಾದಾಬಾಯಿ ನೌರೋಜಿ ಆಗಿರ್ಬೋದ್ರಿ, ಹೌದಾ, ಸುರೇಂದ್ರನಾಥ್ ಬ್ಯಾನರ್ಜಿ ಆಗಿರ್ಬೋದು, ಆ ಗೋಪಾಲಕೃಷ್ಣ ಗೋಖಲೆ ಅವರಾಗಿರ್ಬೋದು, ಗಾಂಧೀಜಿಯವರ ಗುರುಗಳು ಗೋಪಾಲಕೃಷ್ಣ ಗೋಖಲೆ ಆಗಿರ್ಬೋದು, ಅಥವಾ ಮಹಾತ್ಮ ಗೋವಿಂದ ರಾನಡೆ ಆಗಿರ್ಬೋದು. ಸೊ ಇವರೆಲ್ಲ ಏನಪ್ಪಾ ಅಂತಾರ ಮಂದಗಾಮಿಗಳ ಪ್ರಮುಖ ನಾಯಕರಾಗಿದ್ರು. ಇವರು ಸೌಮ್ಯವಾದಿಗಳಾಗಿದ್ರು, ನಿಮ್ಗೆಲ್ಲ ಗೊತ್ತೇ ಇದೆ ಸ್ನೇಹಿತರೆ, ಹೌದಾ. ಇವರು ಬ್ರಿಟಿಷರ ಮುಂದೆ ಸೌಮ್ಯಯುತವಾಗಿ ಪ್ರತಿಭಟನೆ ಮಾಡೋದಾಗಿರ್ಬೋದು, ಶಾಂತಿಯುತವಾಗಿ ಪ್ರತಿಭಟನೆ ಅಥವಾ ತಮ್ಮ ಬೇಡಿಕೆಯನ್ನ ಮನವಿ ರೂಪದಲ್ಲಿ ಅವ್ರಿಗೆ ಏನ್ ಮಾಡ್ತಿದ್ರು, ಪ್ರಸ್ತುತ ಪಡಿಸ್ತಿದ್ರು ಅನ್ನೋದನ್ನ ನಾವು ಗಮನಿಸ್ತಾ ಇದ್ದಾವೆ. ಸೊ ಆ ಯುಗ. ಬಟ್ ಈ ಹತ್ತೊಂಬತ್ ನೂರ ಐದರಲ್ಲಿ ಸೊ ನಾಯಕರ ಸಂಖ್ಯೆ ಹೆಚ್ಚಾಗ್ತದ, ದೇಶದ ಭಕ್ತಿ ಹೆಚ್ಚಾಗ್ತಾ ಇದೆ, ದೇಶದಲ್ಲಿ ಅಭಿಮಾನ ಹೆಚ್ಚಾಗ್ತೈತಿ, ಆ ಭಾವೈಕತೆ ಏಕತೆ ಉಂಟಾಗ್ತೈತಿ, ಭಾರತದಲ್ಲಿ ಹಿಂದೂ ಮುಸ್ಲಿಮರ ಐಕ್ಯತೆ ಹೆಚ್ಚಾಗ್ತೈತಿ, ಒಗ್ಗೂಡುವಿಕೆ ಹೆಚ್ಚಾಗ್ತೈತಿ. ಇದರಿಂದ ಬ್ರಿಟಿಷರಿಗೆ ಏನಪ್ಪಾ ಆತರ ಒಂದು ಸಂದೇಹ ಉಂಟಾಯ್ತು. ಯಾಕಂದ್ರೆ ಭಾರತದಲ್ಲಿ ಈ ಮುಸ್ಲಿಮರು ಹಿಂದೂಗಳು ಕೂಡ್ರೆ ನಮ್ಮನ್ನ ಇಲ್ಲಿ ಬಿಡೋದಿಲ್ಲ ಅಂತ ತಿಳಿದ. ಅವಾಗ ಆ ಹತ್ತೊಂಬತ್ತು ನೂರ ಐದರಲ್ಲಿ ಬ್ರಿಟಿಷ್ ಅಧಿಕಾರಿ ಯಾರು, ಕರ್ಜನ್ ಅನ್ನುವಂತ ಲಾರ್ಡ್ ಕರ್ಜನ್ ಅನ್ನುವಂತ ಬ್ರಿಟಿಷ್ ಅಧಿಕಾರಿ ಏನ್ ಮಾಡ್ತಾರೆ ನೋಡ್ರಿ, ಈ ಬಂಗಾಳದ ವಿಭಜನೆಯನ್ನ ಏನ್ ಮಾಡ್ತಾರೆ ನೋಡ್ರಿ, ಜಾರಿಗೆ ತಂದ್ರು ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ, ನೆನ್ಪಿಟ್ಕೊಳ್ಳಿ, ಹೌದಾ. ಸೊ ಜಾರಿಗೆ ಅಂದ್ರೆ ಏನ, ಬಂಗಾಳ ಏನಾಗ್ತದ, ಒಡೆದು ಹೋಗ್ತದ. ಸೊ ಒಂದು ಪೂರ್ವ ಬಂಗಾಳ ಆಗ್ತಾ ಇದೆ, ಇನ್ನೊಂದು ಏನಪ್ಪಾ ಅಂದ್ರ ಪಶ್ಚಿಮ ಬಂಗಾಳ ಆಗ್ತಾ ಇದೆ, ನೆನ್ಪಿಟ್ಕೊಳ್ಳಿ. ಒಂದು ಪೂರ್ವ ಬಂಗಾಳ, ಇನ್ನೊಂದು ಪಶ್ಚಿಮ ಬಂಗಾಳ ಆಗ್ತಾ ಇದೆ. ಸೊ ಪೂರ್ವ ಬಂಗಾಳದಲ್ಲಿ ವಿಶೇಷವಾಗಿ ಹಿಂದೂಗಳನ್ನ ಒಂದು ಮಾಡ್ತಾ ಇದ್ದಾರೆ, ಪಶ್ಚಿಮ ಬಂಗಾಳದಲ್ಲಿ ಮುಸ್ಲಿಮರನ್ನ ಏನ್ ಮಾಡ್ತಾರಪ್ಪ ಅಂದ್ರ ಆ ಬೇರ್ಪಡಿಸ್ತಾ ಇದಾರೆ. ಅಂದ್ರೆ ಭಾರತೀಯ ಹಿಂದೂ ಮತ್ತು ಮುಸ್ಲಿಮರನ್ನ ಒಡೆದು ಅಥವಾ ಡಿವೈಡ್ ರೂಲ್ಸ್ ಅಂತ ನಾವು ಕರಿತಾ ಇದ್ದಾವೆ. ಸೊ that is ಬಂಗಾಳದ ವಿಭಜನೆ, ಒಡೆದು ಆಳುವ ನೀತಿ ಅಂತ ನಾವು ಏನ್ ಮಾಡ್ತಾ ಅಂದ್ರೆ ಕನ್ಸಿಡರ್ ಮಾಡ್ತಾ ಇದ್ದಾವೆ, ರೈಟ್. ಆದ್ರೆ ಈ ಒಂದು ಪೂರ್ವ ಆಗಿರ್ಬೋದು, ಪಶ್ಚಿಮ ಆಗಿರ್ಬೋದು, ಸೊ ಇದು ಒಡೆಯೋದ್ರಿಂದ ಭಾರತದಲ್ಲಿ ಏನಾಯ್ತಪ್ಪ ಅಂದ್ರೆ ಮತ್ತಷ್ಟು ಬಿರುಕು ಉಂಟಾಯ್ತು. ಎಲ್ಲಿ ನಮ್ಮ ನಮ್ಮ ಮಧ್ಯಗಳಲ್ಲಿ ಏನಾಯ್ತು, ಬ್ರಿಟಿಷರು ಏನ್ ಮಾಡ್ರಪ್ಪ ಅಂದ್ರೆ ಒಡಕನ್ನ ಉಂಟು ಮಾಡುವಂತ ಕೆಲಸ ಮಾಡಿದ್ರು. ಸೊ ಅದೇ ಯಾವ್ದಪ್ಪ ಅಂದ್ರ ಬಂಗಾಳದ ವಿಭಜನೆ ಅಂತ ನಾವು ಕರಿತಾ ಇದ್ದೇವೆ. ಆದ್ರೆ ನಿಮಗ್ ಗೊತ್ತಿರ್ಬೇಕು ಸ್ನೇಹಿತರೆ, ಇವ್ರು ಮಾಡಿದ್ದು ಯಾವ್ದು, ಬಂಗಾಳದ ವಿಭಜನೆ. ಆದ್ರೆ ಇದೇ ಸಂದರ್ಭದಲ್ಲಿ ಏನಾಯ್ತಪ್ಪ ಆತರ, ಸೊ ನಿಮ್ಗೆ ಗೊತ್ತಿರ್ಬೇಕು ಯಾರು, ಬಿಪಿನ್ ಚಂದ್ರಪಾಲ್ ಅನ್ನೋರ್ ಹೆಸರು ಕೇಳಿದ್ರೆ ನೀವು. ಈ ಬಿಪಿನ್ ಚಂದ್ರಪಾಲ್ ಅವರು ಈ ಒಂದು ಪ್ರತಿಭಟನೆಯನ್ನ ಮಾಡ್ತಾ ಇದಾರೆ, ನೆನ್ಪಿಟ್ಕೊಳ್ಳಿ. ಯಾವ ಪ್ರತಿಭಟನೆ ಅದು? ಸಾಮೂಹಿಕ ಪ್ರತಿಭಟನೆ. ಬಂಗಾಳದಲ್ಲಿ ಸಾಮೂಹಿಕ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ.
ನೋಡಿ, ಸಾಮೂಹಿಕ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ, ನಿಮ್ಗೆ ಗೊತ್ತಿರ್ಬೇಕು. ಜೊತೆಗೆ ಒಂದು ನ್ಯೂ ಇಂಡಿಯಾ ನ್ಯೂ ಇಂಡಿಯಾ ಅನ್ನುವಂತ ಪತ್ರಿಕೆಯನ್ನು ಸಹಿತ ಏನ್ ಮಾಡ್ತಾರಪ್ಪ ಅಂದ್ರೆ ಬಿಡುಗಡೆ ಮಾಡ್ತಾ ಇದ್ದಾರೆ. ಯಾರು? ಬಿಪಿನ್ ಚಂದ್ರಪಾಲ್ ಅವರು. ಸೊ ಗೊತ್ತಿರ್ಬೇಕು, ಸಾಮೂಹಿಕ ಪ್ರತಿಭಟನೆಯನ್ನ ಮಾಡ್ತಾರೆ, ಜೊತೆಗೆ ನ್ಯೂ ಇಂಡಿಯಾ ಪತ್ರಿಕೆಯನ್ನು ಮಾಡ್ತಾರೆ. ಈ ಸಾಮೂಹಿಕ ಪ್ರತಿಭಟನೆಯಲ್ಲಿ ಒಬ್ಬ ಅಧಿಕಾರಿ ಅಂದ್ರೆ ಒಬ್ಬ ಭಾರತದ ಮತ್ತೊಬ್ಬ ನಾಯಕ ಹುಟ್ಟು ಬರ್ತಾನೆ. ಅವರೇ ಯಾರಪ್ಪ ಅಂದ್ರ ಅರವಿಂದ ಘೋಷ್. ಇದರ ಮುಖ್ಯ ಒಂದು ನಾಯಕನಾಗಿ ಯಾರು ಕಾಣಿಸ್ತಾರೆ ಇಲ್ಲಿ? ಅರವಿಂದ ಘೋಷ್ ಅವರು ಕಾಣ್ತಾರೆ. ಸೊ ಇವರ ಒಂದು ವಂದೇ ಮಾತರಂ ಹೇಳಿಕೆ ಬಹಳಷ್ಟು ಪ್ರಸಿದ್ಧಿಯನ್ನ ಪಡೀತದ, ವಂದೇ ಮಾತರಂ, ರೈಟ್. ಸೊ ಇದೊಂದು ಏನಪ್ಪಾ ಅಂದ್ರೆ ಬಹಳಷ್ಟು ಪ್ರಸಿದ್ಧಿಯನ್ನ ಪಡೀತಾ ಇದೆ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಅಷ್ಟೇ ಸ್ನೇಹಿತರೆ, ಇಲ್ಲಿ ಇನ್ನೊಂದು ಬರ್ತಾ ಇದೆ, ಯಾರು? ಎಸ್, ಬಂಕಿಂ ಚಂದ್ರ ಚಟರ್ಜಿ ಅವರು, ರೈಟ್. ಬಂಕಿಂ ಚಂದ್ರ ಚಟರ್ಜಿ ಆಗಿರ್ಬೋದು, ರವೀಂದ್ರನಾಥ್ ಟ್ಯಾಗೋರ್ ಆಗಿರ್ಬೋದು, ರೈಟ್. ಇವರ ಗೀತೆಗಳು ಏನದಪ್ಪ ಅಂದ್ರ ಬಹಳಷ್ಟು ಫೇಮಸ್ ಅದು ವಂದೇ ಮಾತರಂ ಗೀತೆ ಆಗಿರ್ಬೋದು, ಹೌದಾ? ಆ ಅಮರ ಸೋನಾರ್ ಬಾಂಗ್ಲಾ, ಅಮರ ಸೋನಾರ್ ಬಾಂಗ್ಲಾ ಅನ್ನುವಂತ ಒಂದು ದೇಶಭಕ್ತಿ ಗೀತೆ ಏನೈತೆ ಹೇಳ್ರಿ ಬಹಳಷ್ಟು ಫೇಮಸ್ ಆಗಿ ಪುನಃ ಏನಾಗ್ತೈತೆ ಹೇಳ್ರಿ ಆ ಬಂಗಾಳದ ವಿಭಜನೆಯನ್ನ ರದ್ದು ಮಾಡುವಂತಹ ಪರಿಸ್ಥಿತಿ ಹೋಗ್ತಾ ಇದೆ. ಸೊ ಒಟ್ಟಾರೆ ಏನಪ್ಪಾ ಅಂದ್ರ ಈ ಬಂಗಾಳದ ವಿಭಜನೆ ಪುನಃ ಏನಾಗೈತೆ ಹೇಳ್ರಿ ಹತ್ತೊಂಬತ್ ನೂರ ಹನ್ನೊಂದರಲ್ಲಿ ಏನಾಗ್ತದ ರದ್ದಾಗ್ತಾ ಇದೆ. ನೆನ್ಪಿಟ್ಕೊಳ್ಳಿ, ಬ್ರಿಟಿಷರು ಇದನ್ನ ಏನ್ ಮಾಡ್ತಾರಪ್ಪ ಅಂದ್ರ ರದ್ದು ಮಾಡ್ತಾ ಇದ್ದಾರೆ, ಬಂಗಾಳದ ವಿಭಜನೆಯನ್ನ ರದ್ದು ಮಾಡ್ತಾ ಇದ್ದಾರೆ. ಬಂಗಾಳದ ವಿಭಜನೆ ರದ್ದು ಆಗಿರ್ತಕ್ಕಂಥ ವರ್ಷ ಯಾವ್ದು ಹೇಳ್ರಿ? ಹತ್ತೊಂಬತ್ ನೂರ ಹದಿನಾರು. ಸೊ ಇದನ್ನ ರದ್ದು ಮಾಡಿದಂತ ಬ್ರಿಟಿಷ್ ಅಧಿಕಾರಿ ಯಾರಪ್ಪ ಅಂದ್ರ ಹಾರ್ಡೇಜ್ ಅಂತ ಒಂದು ಕರಿತಾ ಇದ್ದಾರೆ, ನೆನ್ಪಿಟ್ಕೊಳ್ಳಿ. ಇವ್ರು ಏನ್ ಮಾಡ್ತಾರಪ್ಪ ಅಂದ್ರ ಮಾಡ್ತಾ ಇದ್ದಾರೆ. ಜೊತೆಗೆ ಭಾರತದಲ್ಲಿ ಬ್ರಿಟಿಷರ ರಾಜಧಾನಿ ಕೋಲ್ಕತ್ತಾ ಆಗಿತ್ತು. ಆ ಕೋಲ್ಕತ್ತಾ ಇದ್ದದ್ದು ಏನಾಗ್ತದೆ ಹೇಳ್ರಿ ದೆಹಲಿಗೆ ಹೋಗ್ತಾ ಇದೆ, ನೆನ್ಪಿಟ್ಕೊಳ್ಳಿ. ಕೋಲ್ಕತ್ತಾದಿಂದ ಏನಾಗಿತ್ತು ಹೇಳ್ರಿ ದೆಹಲಿಗೆ ಏನಾಗ್ತದೆ ಹೇಳ್ರಿ ನಮ್ಮ ದೇಶದ ರಾಜಧಾನಿ ವರ್ಗಾವಣೆ ಆಗ್ತಾ ಇದೆ. ನೋಡಿ, ಕೋಲ್ಕತ್ತಾದಿಂದ ಏನಾಗ್ತದೆ ದೆಹಲಿಗೆ ವರ್ಗಾವಣೆ ಆಗ್ತಾ ಇದೆ, ನೆನ್ಪಿಟ್ಕೊಳ್ಳಿ ರಾಜಧಾನಿ, ರೈಟ್. ಈ ಒಂದು ಅಂಶಗಳು ನಮ್ಮ ಕರಿತಾ ಇದ್ದಾವೆ ಹತ್ತೊಂಬತ್ತು ನೂರ ಹನ್ನೊಂದರಲ್ಲಿ ಆಗಿರ್ತಕ್ಕಂಥ ಕೆಲವೊಂದು ಬದಲಾವಣೆಗಳು. ಜೊತೆಗೆ ಈ ಬಿಪಿನ್ ಚಂದ್ರಪಾಲ ಆಗಿರ್ಬೋದು, ನೆಕ್ಸ್ಟ್ ರವೀಂದ್ರನಾಥ್ ಟ್ಯಾಗೋರ್ ಆಗಿರ್ಬೋದು, ಬಂಕಿಂ ಚಂದ್ರ ಚಟರ್ಜಿ ಆಗಿರ್ಬೋದು. ಸೊ ಇವರೆಲ್ಲ ಸಾಮೂಹಿಕ ಪ್ರತಿಭಟನೆಯಿಂದ ಅಥವಾ ಅವ್ರು ಕೆಲವೊಂದು ರಚನೆ ಮಾಡಿರ್ತಕ್ಕಂಥ ಗೀತೆಗಳ ಪ್ರಭಾವದಿಂದಾಗಿ ಮತ್ತೆ ಪುನಃ ಏನಾಗ್ತೈತೆ ಹೇಳ್ರಿ ಭಾರತ ಮತ್ತು ಭಾರತದ ಹಿಂದೂ ಮತ್ತು ಮುಸ್ಲಿಮರ ನಡುವೆ ಮತ್ತೆ ಐಕ್ಯತೆ ಬರ್ತೈತಿ, ಒಂದಾಗ್ತಾ ಇದ್ದಾರೆ, ನಿಮ್ಗೆ ಗೊತ್ತಿರ್ಬೇಕು. ಹಾಗಾಗಿ ಅದು ರದ್ದತಿ ಆಗ್ತಾ ಇದೆ. ಜೊತೆಗೆ ರಕ್ಷಾಬಂಧನ ಸಹಿತ ಮಾಡ್ತಾ ಇದ್ದಾರೆ. ನೋಡಿ, ಬಿಪಿನ್ ಚಂದ್ರಪಾಲ್ ಅವರು ಏನ್ ಮಾಡ್ತಾರಪ್ಪ ಅಂದ್ರ ನೋಡ್ರಿ ಇಲ್ಲಿ ರಕ್ಷಾಬಂಧನವನ್ನ ಏರ್ಪಡಿಸ್ತಾರೆ ಹಿಂದೂ ಮುಸ್ಲಿಮರ ನಡುವೆ ಸಹೋದರತೆಯನ್ನ ಬೆಳೆಸಲು, ರೈಟ್. ಸೊ ರಕ್ಷಾಬಂಧನ ಸಹಿತ ಕಂಡು ಬರೋದನ್ನ ನಾವು ನೋಡ್ತಾ ಇದ್ದೇವೆ. ಒಟ್ಟಾರೆ ಏನಪ್ಪಾ ಅಂದ್ರ ಬಂಗಾಳದ ವಿಭಜನೆ ಆಗಿ ಸಾಕಷ್ಟು ಬದಲಾವಣೆಗಳಾದವು. ಇದರಿಂದ ಬಂಗಾಳ ವಿಭಜನೆ ಆಗೋದ್ರಿಂದ ಏನಾಯ್ತಪ್ಪ ಅಂದ್ರ ಒಂದು ಸಮಸ್ಯೆ ಉಂಟಾದಿ ಸ್ನೇಹಿತರೆ. ಏನ್ ಸಮಸ್ಯೆಪ್ಪ ಅಂದ್ರ so that is a Surat ಒಡಕು ಅಂತ ಕರಿತಾ ಇದ್ದಾವೆ, ನಿಮ್ಗೆ ಗೊತ್ತಿರ್ಬೇಕು. ಈ ಸೂರತ್ ಒಡಕು ಆಗಿದ್ದೇನಪ್ಪಾ ಅಂದ್ರ ಸೊ ಗುಜರಾತ್ದಾಗ ನೆನ್ಪಿಟ್ಕೊಳ್ಳಿ, ಯಾವ್ದು I N S Congress ಏನದಲ್ಲ, ಭಾರತೀಯ ಕಾಂಗ್ರೆಸ್ ಏನಿತ್ತಲ್ಲ ಸ್ನೇಹಿತರ, ರಾಷ್ಟ್ರೀಯ ಕಾಂಗ್ರೆಸ್, ಅದರ ಅಧಿವೇಶನ ನಡೀತಿರ್ತದ ಹತ್ತೊಂಬತ್ ನೂರ ಏಳರಲ್ಲಿ. ಸೊ ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಸೂರತ್ ಒಡಕು ಉಂಟಾಗ್ತೈತಿ. ಉಡಕ್ ಅಂದ್ರೆ ಏನ್ ಹೇಳ್ರಿ, ಈಗಾಗಲೇ I N S C ಅನ್ನ ಯಾರು ನಡೆಸಿದ್ರು? ಮಂದಗಾಮಿಗಳು ನಾಯಕರು ನಡೆಸಿದ್ರು. ಈ ಮಂದಗಾಮಿಗಳಲ್ಲಿ ಒಂದು ಹೊಸ ಗುಂಪು ಏನಾಗ್ತದಪ್ಪ ಅಂದ್ರೆ ರೆಡಿ ಆಗ್ತೈತಿ. ಸೊ ಆ ಗುಂಪ ಯಾವ್ದಪ್ಪ ಅಂತ ಕೇಳಿದ್ರೆ ತೀವ್ರಗಾಮಿಗಳ ಗುಂಪು ಏನಾಗಿದೆ ಉಂಟಾಗ್ತಾ ಇದೆ. ಇದರ ಲಾಭವನ್ನ ಯಾರು ಪಡೆದ್ರಪ್ಪ ಅಂದ್ರೆ ಬ್ರಿಟಿಷರು ಪಡೆದ್ರು ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಯಾಕಂದ್ರ I I N C ಇತ್ತು, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಏನಿತ್ತಲ್ರಿ ಅದು ಒಡಿತಾ ಇದೆ, ಇಬ್ಬಾಗ ಆಗ್ತಾ ಇದೆ. ಒಂದು ಮಂದಗಾಮಿಗಳ ಗುಂಪು ಆಗ್ತಾ ಇದೆ, ಇನ್ನೊಂದ್ ಏನ್ ಹೇಳ್ರಿ ತೀವ್ರಗಾಮಿಗಳ ಗುಂಪು. That is ಯಾವ್ದಪ್ಪ ಅಂದ್ರ ಸೂರತ್ ಒಡಕು ಹತ್ತೊಂಬತ್ ನೂರ ಏಳು ಅಂತ ಕರೀತಾ ಇದ್ದಾರೆ, ನೆನ್ಪಿಟ್ಕೊಳ್ಳಿ. ಇದು ಬಂಗಾಳದ ವಿಭಜನೆ ಆಗಿ ನಂತರ ಆಗಿರ್ತಕ್ಕಂಥ ಒಂದು ಪ್ರಮುಖ ಘಟನೆ ಅಂತಾನೆ ಹೇಳ್ಬೋದು, ಹೌದಾ? ಸೊ ಇಲ್ಲಿ ಮಂದಗಾಮಿಗಳ ಗುಂಪು ಆಗ್ತಾ ಇದೆ, ಇನ್ನೊಂದು ತೀವ್ರಗಾಮಿಗಳ ಗುಂಪುನು ಸಹಿತ ಏನಾಗ್ತೈತಿ ಹೇಳ್ರಿ ಕ್ಲಿಯರ್ ಆಗಿ ನಮ್ಗೆ ಏನಾಗ್ತದೆ ಸಿಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದಾವೆ. ಸೊ ಇದರಿಂದ ಏನಾಗ್ತಿಪ್ಪ ಆತರ ಗುಂಪುಗಳು ಬೇರೆ ಅದು. ಯಾಕೆ ಬೇರೆ ಅದು ಅಂದ್ರ ಮಂದಗಾಮಿಗಳ ಒಂದು ಬೇಡಿಕೆ ಏನಿತ್ತು ಹೇಳ್ರಿ, ಸೊ ಬಂಗಾಳದ ವಿಭಜನೆಯಿಂದ ಸ್ವದೇಶಿ ವಸ್ತುಗಳನ್ನ ಮಾತ್ರ ಬಳಸ್ಬೇಕು, ಸ್ವದೇಶಿ ಸ್ವದೇಶ ವಸ್ತುಗಳನ್ನ, ನಮ್ ದೇಶದ ವಸ್ತುಗಳನ್ನ ಮಾತ್ರ, ಬೇರೆ ದೇಶಗಳನ್ನ ಏನ್ ಮಾಡಂಗಿಲ್ಲ ಹೇಳ್ರಿ ಬಳಸುವ ಹಾಗಿಲ್ಲ ಅನ್ನೋದು ಇತ್ತು. ಈ ಸ್ವದೇಶ ವಸ್ತುಗಳು ಕೇವಲ ಬಂಗಾಳಕ್ ಮಾತ್ರ ಸೀಮಿತ ಆಗ್ಬೇಕು. ಬಂಗಾಳದಲ್ಲಿ ಏನಾಗೈತಿ ವಿಭಜನೆ ಐತಿ ಅಂದ್ಕೂಡ್ಲೆ ಅದು ಬಂಗಾಳಕ್ಕೆ ಅಷ್ಟೇ ಸೀಮಿತ ಆಗಬೇಕು, ಇಡೀ ಭಾರತ ತುಂಬೆಲ್ಲ ಆಗಬಾರ್ದು ಅನ್ನೋದು ಉದ್ದೇಶ ಯಾರ್ದು? ಮಂದಗಾಮಿಗಳು. ಆದ್ರೆ ತೀವ್ರಗಾಮಿಗಳ ಉದ್ದೇಶ ಏನಾಗೈತಿ ಹೇಳ್ರಿ, ಅದು ಸ್ವದೇಶಿಯ ವಸ್ತುಗಳು ಬೇರೆ ದೇಶದ ವಸ್ತುಗಳನ್ನ ಬಹಿಷ್ಕಾರ ಮಾಡೋದು, ಇಡೀ ದೇಶದ ತುಂಬೆಲ್ಲ ಆಗ್ಬೇಕು ಅನ್ನೋದು ಯಾರ್ದು? ತೀವ್ರಗಾಮಿಗಳ ಒಂದು ಆರೋಪ ಆಗಿತ್ತು. ಹಾಗಾಗಿ ಇವರಿಬ್ಬರ ನಡುವೆ ಭಿನ್ನಾಭಿಪ್ರಾಯಗಳು ಉಂಟಾಗಿ ಏನೈತೆ ಹೇಳ್ರಿ ಹೊಸ ಒಂದು ಗುಂಪು ರೆಡಿ ಆಯ್ತು. That is ಯಾವ್ದಪ್ಪ ಅಂದ್ರ ತೀವ್ರಗಾಮಿಗಳ ಗುಂಪು ಅದನ್ನು ಕರೀತಾ ಇದ್ದಾವೆ. ಆ ತೀವ್ರಗಾಮಿಗಳ ಗುಂಪಿನಲ್ಲಿ ಬರೋರ ಯಾರಪ್ಪ ಅಂತ ಕೇಳಿದ್ರೆ, ಸೊ ನಾವು ನೋಡ್ತಾ ಇದ್ದೇವೆ ಸ್ನೇಹಿತರೆ, ತೀವ್ರಗಾಮಿಗಳ ಗುಂಪು ವೆರಿ ಇಂಟ್ರೆಸ್ಟಿಂಗ್. ಯಾಕಂದ್ರೆ ಇವರು ಸಹಿತ ಸಾಕಷ್ಟು ಏನ್ ಮಾಡ್ತಾರಪ್ಪ ಅಂದ್ರ ಸ್ವಾತಂತ್ರ್ಯ ಹೋರಾಟಕ್ಕೆ ತಮ್ಮದೇ ಆಗಿರ್ತಕ್ಕಂತ ಕೊಡುಗೆಗಳನ್ನ ಕೊಟ್ಟರು ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ವಿಶೇಷವಾಗಿ ನಾವು ಹತ್ತೊಂಬತ್ ನೂರ ಐದರಿಂದ ಹಿಡ್ಕೊಂಡ ಕಾಮನ್ ಆಗಿ ಹತ್ತೊಂಬತ್ ನೂರ ಹತ್ತೊಂಬತ್ತರವರೆಗೆ ಅದನ್ನು ಕರೀಬಹುದು ಇವುಗಳನ್ನ, ಹೌದಾ? ಸೊ ಹತ್ತೊಂಬತ್ ನೂರ ಹತ್ತೊಂಬತ್ತರವರೆಗೆ ಈ ಒಂದು ಯುಗ ಅದನ್ನು ಕರೀತಾ ಇದ್ದಾವೆ. ಯಾರ ಯುಗ ರೀ? ಸೊ that is ಯಾವುದು? ತೀವ್ರಗಾಮಿಗಳ ಯುಗ ಅಂತ ಕರೀಬಹುದು. ಇಲ್ಲಿ ಫೇಮಸ್ ಆಗಿರ್ತಕ್ಕಂತ ವ್ಯಕ್ತಿಗಳು ಯಾರಪ್ಪ ಅಂದ್ರ ಲಾಲ್ ಬಾಲ್ ಪಾಲ್ ರೀ, ನೆನ್ಪಿಟ್ಕೋರಿ. ಲಾಲ ಇನ್ನೊಬ್ರು ಬಾಲ ಇನ್ನೊಬ್ರು ಪಾಲ, ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡೆದಿರ್ತಕ್ಕಂತ ವ್ಯಕ್ತಿಗಳು ಅದನ್ನು ಕರೀತಾ ಇದ್ದಾರೆ, ಹೌದಾ? ಸೊ ಲಾಲಾ ಲಜಪತ್ ರಾಯ್ ಅದನ್ನು ಕರೀತಾ ಇದ್ದಾವೆ, ನೆನ್ಪಿಟ್ಕೋರಿ. ಲಾಲ್ ಅಂದ್ರೆ ಯಾರು? ಲಾಲಾ ಲಜಪತ್ ರಾಯ್, ಲಾಲಾ ಲಜಪತ್ ರಾಯ. ಸೊ ಗೊತ್ತಿರ್ಬೇಕು, ಬಹಳಷ್ಟು ಧೈರ್ಯವಂತ ವ್ಯಕ್ತಿ. ಸೊ ಇವರ ಅವರನ್ನ ಏನಂತ ಕರೀತಾರಪ್ಪ ಅಂದ್ರ ಪಂಜಾಬಿನ ಸಿಂಹ ಅಂತ ಕರೀತಿದ್ರು. ಪಂಜಾಬ್ ಪಂಜಾಬಿನ ಸಿಂಹ ಅಂತಂದು ಇವರನ್ನ ಏನ್ ಮಾಡ್ತಾರೆ ಹೇಳ್ರಿ, ಕರಿತಿದ್ರು ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಯಾರಂದ್ರೆ ಲಾಲಾ ಲಜಪತ್ ರಾಯ್ ಅವರನ್ನ ನೆನ್ಪಿಟ್ಕೋರಿ. ಸೊ ಇವರು ನಂತರ ನೋಡ್ತಾ ನಾವು ಸೈಮನ್ ಆಯೋಗ ಬಂದಾಗ ಹೋರಾಟಕ್ಕೆ ಎಲ್ಲಿ ತಿರ್ಕೊಂಡ್ರು ಅನ್ನೋದು ನೋಡ್ತಾ ನಾವು ನಂತರ ನೋಡೋಣ ಆ ಒಂದು ಅವಧಿ ಬಂದಾಗ, ರೈಟ್. ಇನ್ನ ಇದಾದ ನಂತರ ಬಾಲ್ ಬಾಲ್ ಅಂದ್ರೆ ಏನ್ರಿ, ಬಾಲ್ ಗಂಗಾಧರ್ ತಿಲಕ್, ಭಾರತದ ಅಪ್ರತಿಮ ಒಬ್ಬ ಹೋರಾಟಗಾರ ಬಾಲ ಗಂಗಾಧರ ತಿಲಕ್. ಈ ಬಾಲ್ ಗಂಗಾಧರ್ ತಿಲಕ್ ಅವರು ಯಾರಿಂದ ಪ್ರೇರಣೆ ಆಗಿರಪ್ಪ ಅಂದ್ರ ದಯಾನಂದ ಸರಸ್ವತಿ. ನೆನ್ಪಿಟ್ಟುಕೊಳ್ಳಿ, ದಯಾನಂದ ಸರಸ್ವತಿ ಅವರ ಪ್ರಭಾವದಿಂದಾಗಿ ದೇಶ ಪ್ರೇಮವನ್ನ ಬೆಳೆಸ್ಕೊಂಡಿದ್ರು ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ವೇದಗಳಿಗೆ ಹಿಂತಿರುಗಿ, ಹೌದಾ, ಶುದ್ಧಿ ಚಳುವಳಿ ಆಗಿರ್ಬೋದು, ದೇಶದ ಏಕತೆ ದೇಶಾಭಿಮಾನವನ್ನ ಬೆಳೆಸ್ಕೋರಿ ಅಂತಂದ ದಯಾನಂದ ಸರಸ್ವತಿ ಅವರು ತಮ್ಮ ಆರ್ಯ ಸಮಾಜದ ಮೂಲಕ ಹಿಂದೂಗಳನ್ನ ಒಂದುಗೂಡಿಸಿದ್ರು, ದೇಶದಲ್ಲಿ ಏಕತೆಯನ್ನ ಮಾಡಿದ್ರು, ಸಾಕಷ್ಟು ಬದಲಾವಣೆಗಳನ್ನ ತಂದ್ರು. ಅದರಿಂದ ಪ್ರೇರಿತಗೊಂಡವರು ಏನಂದ್ರೆ ಬಾಲ್ ಗಂಗಾಧರ ತಿಲಕ್ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಸೊ ಇವರ ಒಂದು ಹೇಳಿಕೆ ನಿಮಗೆ ಗೊತ್ತಿದೆ ಸ್ನೇಹಿತರೆ, ಹೌದಾ? ಸ್ವರಾಜ್ಯವೇ ನನ್ನ ಜನ್ಮ ಸಿದ್ಧ ಹಕ್ಕು, ಸ್ವರಾಜ್ಯವೇ ನನ್ನ ಜನ್ಮ ಸಿದ್ಧ ಹಕ್ಕು, ಅದನ್ನ ನಾನು ಪಡೆದೇ ತೀರ್ತೇನೆ, ಅದನ್ನ ನಾನು ಪಡೆದೇ ತೀರುತ್ತೇನೆ ಅನ್ನುವಂಥ ದೊಡ್ಡ ವಾಕ್ಯವನ್ನ ಕೊಟ್ಟರು. ಇದರಿಂದ ಮತ್ತಷ್ಟು ಜನ ಅಥವಾ ಯುವಕರನ್ನ ನಮ್ಮ ಕಡೆಗೆ ಎಳೆಯಲು ಏನೈತೆ ಹೇಳ್ರಿ, ಇವಂತ ಹೇಳಿಕೆಗಳು ಬಹಳಷ್ಟು ಅನುಕೂಲಕರ ಆಗಿದ್ದು ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಅಷ್ಟೇ ಅಲ್ಲ, ಬಾಲಗಂಗಾಧರ ತಿಲಕ್ ಅವರು ಸೊ ಜನರನ್ನ ಒಂದುಗೂಡಿಸಲು ಏನ್ ಮಾಡಿರಪ್ಪ ಅಂದ್ರ ಎರಡು ಪತ್ರಿಕೆಗಳನ್ನ ಶುರು ಮಾಡಿದ್ರು ಸ್ನೇಹಿತರೆ. ಒಂದು ಮರಾಠಿ ಪತ್ರಿಕೆ, ಇನ್ನೊಂದು ಕೇಸರಿ ಅನ್ನುವಂತ ಪತ್ರಿಕೆಯನ್ನ ಏನ್ ಮಾಡಿದ್ರು, ಪ್ರಾರಂಭ ಮಾಡಿದ್ರು. ಮರಾಠಿ ಅನ್ನೋದು ಇಂಗ್ಲಿಷ್ ಭಾಷೆಯಲ್ಲಿ ಪತ್ರಿಕೆ ಇತ್ತು. ಕೇಸರಿ ಅನ್ನೋದ್ರಿಂದ ಏನೈತಪ್ಪ ಅಂದ್ರ ಇದು ಮರಾಠಿಯಲ್ಲಿ ಏನಪ್ಪಾ ಅಂದ್ರ ಸೊ ಪತ್ರಿಕೆ ಇತ್ತು ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ನೋಡಿ, ಮರಾಠಿ ಮತ್ತು ಕೇಸರಿ ಅನ್ನುವಂತ ಪತ್ರಿಕೆಗಳನ್ನ ಪ್ರಾರಂಭ ಮಾಡಿದ್ರು. ಅದ್ರ ಜೊತೆಗೆ ಗಣೇಶ ಉತ್ಸವವನ್ನು ಸಹಿತ ಮಾಡಿದ್ರು. ಎಲ್ಲರನ್ನು ಒಂದುಗೂಡಿಸಲು, ದೇಶದಲ್ಲಿ ಏಕತೆಯನ್ನ ಬೆಳೆಸುವ ಸಲುವಾಗಿ ಜನರನ್ನ ಒಂದುಗೂಡಿಸಲು ಆ ಸೊ ಯಾರು ಬಾಲಗಂಗಾಧರ ತಿಲಕ್ ಅವರು ಸಾಕಷ್ಟು ಶ್ರಮ ಪಟ್ಟರು ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೇವೆ ಸ್ನೇಹಿತರೆ, ನೆನ್ಪಿಟ್ಕೋರಿ. ಇನ್ನು ಅದೇ ರೀತಿ ಮತ್ತೊಬ್ರು ಯಾರಪ್ಪ ಅಂತ ಕೇಳಿದ್ರೆ so that is Bipin Chandrapal ಅಂತ ನಾವು ಕರಿತಾ ಇದ್ದಾವೆ, ನೆನ್ಪಿಟ್ಕೋರಿ. ಯಾರು? ಬಿಪಿನ್ ಚಂದ್ರಪಾಲ್ ಅನ್ನೋದನ್ನ ನಾವು ಗಮನಿಸ್ತಾ ಇದ್ದೇವೆ. ಸೊ ಇವರು ಸಹಿತ ತೀವ್ರಗಾಮಿಗಳು, ಗೊತ್ತಿರ್ಬೇಕು ಸ್ನೇಹಿತರೆ. ಇವರು ಬಹಳ ಚಂದ ಹೇಳ್ತಾರೆ ಹೇಳಿಕೆ ಸ್ನೇಹಿತರೆ, ಸ್ವರಾಜ್ಯವನ್ನ ನಾನು ಪಡೆದೇ ತೀರ್ತೇನೆ, ಸ್ವರಾಜ ನನ್ನ ಹಕ್ಕು ಅದು, ಸ್ವರಾಜ್ಯ ಪಡೆಯೋದು ನನ್ನ ಹಕ್ಕು, ಅದನ್ನ ನಾನು ಭಿಕ್ಷೆಯಿಂದ ಪಡೆಯುವುದಿಲ್ಲ, ಹೋರಾಟದಿಂದ ಪಡಿತೇನೆ ಅಂತ ಹೇಳ್ತಾರೆ. ಸ್ವರಾಜ್ಯ ನನ್ನ ಜನ್ಮ ಸಿದ್ದು, ಅದನ್ನ ನಾನು ಭಿಕ್ಷೆಯಿಂದ ಪಡೆಯುವುದಿಲ್ಲ ಅಂತ ಹೇಳ್ತಾರೆ. ಬಹಳ ವೆರಿ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ವಾಕ್ಯ ಅದು. ಯಾವುದು? ಬಿಪಿನ್ ಚಂದ್ರಪಾಲ್ ಅವರು, ರೈಟ್. ಸೊ ಇವ್ರದ್ದು ಈಗಾಗಲೇ ಹೇಳಿದೆ ನಾನು, ಇವರು ಒಂದು ಪತ್ರಿಕೆ ಯಾವ್ದೈತೆ ಅಂದ್ರೆ ನ್ಯೂ ಇಂಡಿಯಾ ಅನ್ನುವಂತ ಪತ್ರಿಕೆಯನ್ನ ಏನ್ ಮಾಡ್ರಿ ಪ್ರಾರಂಭ ಮಾಡ್ರು ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಎಲ್ಲ ಪತ್ರಿಕೆಗಳು ಏನಾದ್ರೆ ಯುವಕರನ್ನ ದೇಶಾಭಿಮಾನವನ್ನ ಬೆಳೆಸಲು ಏನಾಯ್ತು ಕಾರಣೀಕೃತ ಆದು ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಒಟ್ಟಾರೆ ಸೂರತ್ ಒಡಕಿನಿಂದ ಹೊಸ ಒಂದು ಗುಂಪು ರೆಡಿಯಾಗಿ ಮತ್ತಷ್ಟು ಏನೈತೆ ಅಂದ್ರೆ ಬದಲಾವಣೆಗಳು ತೀವ್ರ ಗತಿಯಲ್ಲಿ ಏನಾದ್ರು ಹೇಳ್ರೆ ಬದಲಾವಣೆಗಳೇನದಪ್ಪ ಅಂದ್ರ ನಮ್ಮ ಒಂದು ಭಾರತದ ಹೋರಾಟದಲ್ಲಿ, ಸ್ವತಂತ್ರ ಹೋರಾಟದಲ್ಲಿ ಕಂಡು ಬಂದು ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಹತ್ತೊಂಬತ್ತು ನೂರ ಏಳು ಸೂರತ್ ಒಡಕು ಅನ್ನೋದು ಒಂದು ವಿಶೇಷವಾಗಿರ್ತಕ್ಕಂಥ ಮೈಲುಗಲ್ಲಂತಾನೆ ಹೇಳ್ಬೋದು ಸ್ನೇಹಿತರೆ. ಕ್ಲಿಯರ್? ಎಸ್. ಇನ್ನ ಇದಾದ ನಂತರ ನೆಕ್ಸ್ಟ್ ಮತ್ತೊಂದು ನೋಡೋದಾದ್ರೆ so that is Minto Morley ಸುಧಾರಣೆ. ನೋಡಿ ಇಲ್ಲಿ ಏನೈತಪ್ಪ ಅಂದ್ರ ನಮ್ಗೆ ಆಲ್ರೆಡಿ ಗೊತ್ತೈತಿ ಏನು, ಹತ್ತೊಂಬತ್ ನೂರ ಸೊ ಐದರಲ್ಲಿ ಏನೈತಪ್ಪ ಅಂದ್ರ ಸೊ ಬಂಗಾಳದ ವಿಭಜನೆ ಆಗ್ತೈತಿ, ಹೌದಾ? ಸೊ ಹತ್ತೊಂಬತ್ ನೂರ ಇನ್ನೊಂದ್ ಯಾವ್ದು ಆರರಲ್ಲಿ ಬಂಗಾಳದ ವಿಭಜನೆ ಆಗುತ್ತೆ. ಇದೊಂದು ನಾವು ನೋಡ್ಬೇಕು, ಯಾವ್ದು ಮುಸ್ಲಿಂ ಲೀಗ್ ಸ್ಥಾಪನೆ ಆಗ್ತಾ ಇದೆ. ಯಾವ್ದು ಮುಸ್ಲಿಂ ಲೀಗ್ ಸ್ಥಾಪನೆ ಆಗ್ತಿದೆ. ಈ ಮುಸ್ಲಿಂ ಲೀಗ್ ಸ್ಟಾರ್ಟ್ ಆದದ್ದು ಏನಪ್ಪಾ ಅಂದ್ರೆ ಇದ್ರ ಕೇಂದ್ರ ಕಚೇರಿ ಢಾಕಾ, ಇವತ್ತಿನ ಬಾಂಗ್ಲಾದೇಶ ಢಾಕಾದಲ್ಲಿ ಸ್ಟಾರ್ಟ್ ಆಗಿದೆ. ಸೊ ಇದ್ರ ಮುಖ್ಯ ರೂವಾರಿ ಯಾರಿದ್ರಪ್ಪ ಅಂದ್ರ ಸಲೀಮುಲ್ಲಾ ಅಂತ ನಾವು ಕರಿತಾ ಇದ್ದೇವೆ, ಸಲೀಮುಲ್ಲಾ ಅಥವಾ ಸಲೀಮುಲ್ಲಾ ಅಂತ ಕರಿತಾ ಇದ್ದಾರೆ. ಇವ್ರ ಜೊತೆ ಮತ್ತೊಬ್ಬ ಆಗಾ ಖಾನ್ ಅನ್ನೋದು ಇದ್ರು, ಸರ್ ಆಗಾ ಖಾನ್. ಸೊ ಇವರ ಒಂದು ನೇತೃತ್ವದಲ್ಲಿ ಏನಾಗಿತ್ತಪ್ಪ ಅಂದ್ರ ಮುಸ್ಲಿಂ ಲೀಗ್ ಏನಾಗ್ತೈತಿ ಪ್ರಾರಂಭ ಆಗ್ತೈತಿ. ಯಾವಾಗ? ಬಂಗಾಳದ ವಿಭಜನೆಯ ನಂತರ. ಇದೇ ಏನಾದಿಪ್ಪ ಅಂದ್ರೆ ಮುಂದೆ ದ್ವಿರಾಷ್ಟ್ರಕ ನಾಂದಿ ಆಗ್ತೈತಿ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ. ಸೊ ಹತ್ತೊಂಬತ್ತು ನೂರ ಆರರಲ್ಲಿ ಸ್ಟಾರ್ಟ್ ಆಗಿರ್ತಕ್ಕಂಥದ್ದು. ಇದ್ರ ಮೊದಲ ಅಧ್ಯಕ್ಷ ಸಲೀಮುಲ್ಲಾ ಅಂತ ಕರೀತಾ ಇದ್ದಾರೆ. ಸೊ ಕ್ಲಿಯರ್ ಆಗಿ ಗೊತ್ತಿರ್ಲಿ. ಹಾಗಾದ್ರೆ ಈ ಮಿಂಟೋ ಮಾರ್ಲೆ ಸುಧಾರಣೆ ಏನಪ್ಪಾ ಅಂದ್ರ ಸೊ ಏನ್ ಹೇಳ್ತಾ ಇದೆ ಮಿಂಟೋ ಮಾರ್ಲೆ ಸುಧಾರಣೆ? ಸೊ ಇದು ಬಂದದ್ದು ಯಾವಪ್ಪ ಅಂದ್ರ ಹತ್ತೊಂಬತ್ ನೂರ ಒಂಬತ್ತರಲ್ಲಿ ಸ್ನೇಹಿತರೆ. ಯಾಕ ಭಾರತೀಯರನ್ನ ಏನ್ ಮಾಡ್ಬೇಕಾಗಿತ್ತು, ಆ ಶಾಂತಿಯುತವಾಗಿ ಕೂಡಿಸ್ಬೇಕಾಗಿತ್ತು ರೀ, ಹೌದಾ? ಯಾಕಂದ್ರೆ ಹತ್ತೊಂಬತ್ತು ನೂರ ಏಳರಲ್ಲಿ ಸೂರತ್ ಒಡಕಾಗಿತ್ತು. ಅಲ್ಲಿ ಮಂದಗಾಮಿಗಳು ತೀವ್ರಗಾಮಿಗಳು ರೆಡಿ ಆಗಿದ್ರು. ತೀವ್ರಗಾಮಿಗಳು ಒಂದ್ ಸ್ವಲ್ಪ ಬಹಳಷ್ಟು ತೀವ್ರತೆಯನ್ನ ಹೆಚ್ಚಿಗೆ ಮಾಡ್ಕೊಂಡಿದ್ರು ಸ್ವತಂತ್ರದಲ್ಲಿ. ಹಾಗಾಗಿ ಅವರನ್ನ ಕಡೆಗಣಿಸಿ ಮುಸ್ಲಿಮರಿಗೆ ಮತ್ತು ಮಂದಗಾಮಿಗಳಿಗೆ, ನೆನ್ಪಿಟ್ಕೋರಿ, ಮುಸ್ಲಿಮರಿಗೆ ಮತ್ತು ಮಂದಗಾಮಿಗಳಿಗೆ ಏನ್ ಮಾಡಿದ್ರು ಅಂದ್ರ ಕೆಲವೊಂದು ಅವಕಾಶಗಳನ್ನ ಕೊಟ್ಟು, ಯಾರು? ಬ್ರಿಟಿಷರು, ಮಿಂಟೋ ಮತ್ತು ಮಾರ್ಲೆ ಅನ್ನುವಂತ ಬ್ರಿಟಿಷ್ ಅಧಿಕಾರಿಗಳು, ರೈಟ್, ಒಂದು ಕಾನೂನನ್ನ ಜಾರಿ ತರ್ತಾರೆ ಮುಸ್ಲಿಮರಿಗೆ ಮತ್ತು ಮಂದಗಾಮಿಗಳಿಗೆ. ಮುಸ್ಲಿಮರಿಗೆ ನೋಡ್ರಿ ಇಲ್ಲಿ ಏನಾದ್ರು ಶಾಸನ ಸಭೆಗಳನ್ನ ನಡೆಸುದು ಕೇಂದ್ರದಲ್ಲಿ, ಶಾಸನ ಸಭೆ, ಶಾಸನ ಸಭೆಗಳಲ್ಲಿ ಕೇಂದ್ರೀಯ ಮತ್ತು ಪ್ರಾಂತ್ಯಗಳಲ್ಲಿ, ಪ್ರಾಂತ್ಯ ಆಗಿರ್ಬೋದು ಮತ್ತು ಕೇಂದ್ರೀಯಗಳಲ್ಲಿ. ಸೊ ನಮಗ್ ಏನ್ ಮಾಡ್ರಿ ಅಂದ್ರ ಒಂದು ಅವಕಾಶಗಳನ್ನ ಕೊಟ್ರು, ನಿಲ್ಲಿಕ್ಕೆ ಮಾತಾಡ್ಲಿಕ್ಕೆ ಏನ್ ಮಾಡ್ರು ಅವಕಾಶಗಳನ್ನ ಕೊಟ್ರು. ಅಲ್ಲಿ ತನಕ ನಮಗ್ ಅವಕಾಶ ಇಲ್ಲ ಇತ್ತು. ಕೇಂದ್ರದ ಶಾಸನ ಸಭೆಗಳಾಗಿರ್ಬೋದು ಅಥವಾ ಪ್ರಾಂತ್ಯಗಳಲ್ಲಿ ಯಾರು ನಿಲ್ಲುವ ಹಾಗಿಲ್ಲ, ಯಾರು ಏನು ಮಾಡುವ ಹಾಗಿಲ್ಲ. ಬಟ್ ಈ ಒಂದು ಸುಧಾರಣೆ ಏನ್ ಮಾಡ್ತೈತಿ, ಅವಕಾಶವನ್ನ ಕೊಟ್ಟಿತ್ತು ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ, ಹೌದಾ? ಸೊ ಇದ್ರ ಜೊತೆಗೆ ಮುಸ್ಲಿಮರಿಗೆ ಒಂದು ಪ್ರತ್ಯೇಕ ಆ ಮತಕ್ಷೇತ್ರವನ್ನು ಸಹಿತ ನೋಡಿ, ಪ್ರತ್ಯೇಕ ಮತಕ್ಷೇತ್ರವನ್ನು ಸಹಿತ ಕೊಟ್ಟದ್ದನ್ನ ನಾವು ಗಮನಿಸ್ತಾ ಇದ್ದೇವೆ. ಯಾರಿಗೆ? ಮುಸ್ಲಿಮರಿಗೆ ಪ್ರತ್ಯೇಕ ಮತಕ್ಷೇತ್ರದ ಮೂಲಕ ಅವರನ್ನು ಸಹಿತ ಆಯ್ಕೆ ಮಾಡುವಂತ ವ್ಯವಸ್ಥೆಯನ್ನು ಸಹಿತ ಈ ಒಂದು ಸುಧಾರಣೆ ಹೇಳ್ತಾ ಇದೆ. ಜೊತೆಗೆ ಭಾರತೀಯ ಮಂದಗಾಮಿಯ ನಾಯಕರಿಗೂ ಸಹಿತ ಅವಕಾಶವನ್ನ, ಚುನಾವಣೆಗೆ ಅವಕಾಶ ಅಂದ್ರೆ ಏನ, ಭಾರತದ ಶಾಸನ ಸಭೆಯ ಕಾರ್ಯಕಾರಿಯ ಸಭೆ ಕಾರ್ಯಕಾರಿ ಸಭೆಯ ಸದಸ್ಯರಾಗಲು ಏನ್ ಮಾಡಿತು, ಅವಕಾಶವನ್ನ ಮಾಡಿಕೊಟ್ಟಿತು. ನೆನ್ಪಿಟ್ಕೋರಿ. ಇದರದ ಮೊದಲ ಅಧ್ಯಕ್ಷರು ಯಾರಂದ್ರಪ್ಪ ಅಂದ್ರ ಸತ್ಯೇಂದ್ರ ಸಿನ್ಹಾ ಅನ್ನೋದ್ರಿ. ಯಾರು? ಸತ್ಯೇಂದ್ರ ಸಿನ್ಹಾನವರ ಭಾರತದ ಮೊದಲ ಬ್ರಿಟಿಷ್ ಸಂಸ್ಥೆಯಲ್ಲಿ ಅಥವಾ ಬ್ರಿಟಿಷ್ ಶಾಸನ ಸಭೆಯಲ್ಲಿ ಕಾರ್ಯಕಾರಿಯ ಸದಸ್ಯ ಯಾರಾದ್ರು ಸತ್ಯೇಂದ್ರ ಸಿನ್ಹಾ ಆಗಿದ್ರು. ಬಟ್ ಪೂರ್ಣ ಪ್ರಮಾಣದಲ್ಲಿ ಸ್ವರಾಜ ಕೊಡಲಾಗಿದ್ರು, ಪೂರ್ಣ ಪ್ರಮಾಣದಲ್ಲಿ ಯಾವುದೇ ಹಕ್ಕುಗಳು ಇವರಿಗೆ ಕೊಡಲಾಗಿದ್ರು. ಆದ್ರೂ ಚರ್ಚೆ ಮಾಡಲು, ಅದು ತಿಳಿದುಕೊಳ್ಳಲು, ಅದು ಕೂಡಿದುಕೊಳ್ಳಲು, ಕುಳಿತುಕೊಳ್ಳಲು ಕೆಲವೊಂದು ಅವಕಾಶಗಳನ್ನ ಏನ್ ಮಾಡ್ರಪ್ಪ ಅಂದ್ರ ಈ ಮಿಂಟೋ ಮಾರ್ಲೆ ಸುಧಾರಣೆ ಬಹಳಷ್ಟು ಮಾಡ್ತೈತೆ ಅನ್ನೋದನ್ನ ನಾವು ನೋಡ್ತಾ ಇದ್ದೇವೆ ಸ್ನೇಹಿತರೆ. ಇವು ಪ್ರಮುಖವಾಗಿರ್ತಕ್ಕಂಥ ಇಶ್ಯೂಗಳದ ಸ್ನೇಹಿತರೆ, ನೆನ್ಪಿಟ್ಟುಕೊಂಡು ನೋಡಿ. ಇವತ್ತು ಹದಿನೆಂಟುನೂರ ಎಂಬತ್ತೈದರ ಬಗ್ಗೆ ನೋಡಿದ್ವು. ಅದಾದ ನಂತರ ಹತ್ತೊಂಬತ್ ನೂರ ಐದು ಬಂಗಾಳದ ವಿಭಜನೆ, ಹತ್ತೊಂಬತ್ತು ನೂರ ಆರು ಎಸ್ ಮುಸ್ಲಿಂ ಲೀಗ್ ಸ್ಥಾಪನೆ, ಹತ್ತೊಂಬತ್ತು ನೂರ ಏಳು ಸೂರತ್ ಒಡಕು, ಅದಾದ ನಂತರ ಹತ್ತೊಂಬತ್ತು ನೂರ ಒಂಬತ್ತು that is Minto Morley ಸುಧಾರಣೆ ಬಗ್ಗೆ ಚರ್ಚೆ ಮಾಡಿದ್ವು. ಮುಂದಿನ ದಿನಗಳಲ್ಲಿ ಅಥವಾ ಮುಂದಿನ ಇ ವಿ ಎಸ್ ನೆಕ್ಸ್ಟ್ ನಾಲ್ಕನೇ ಐದನೇ ಚಾಪ್ಟರ್ ನಲ್ಲಿ ಅಥವಾ ಐದನೇ ಸೀರೀಸ್ ನಲ್ಲಿ ನಾವೇನ್ ಮಾಡೋಣ, ಮೋಸ್ಟ್ ವಾಂಟೆಡ್ ಹತ್ತೊಂಬತ್ತು ನೂರ ಹದಿನಾಲ್ಕರಲ್ಲಿ ಏನಾಯ್ತು, ಹತ್ತೊಂಬತ್ತು ನೂರ ಹದಿನೈದು ಹದಿನಾರರಲ್ಲಿ ಏನಾಗ್ತಾ ಇದೆ, ಜೊತೆಗೆ ಹತ್ತೊಂಬತ್ತು ನೂರ ಹತ್ತೊಂಬತ್ತರಲ್ಲಿ ಏನಾಗ್ತಾ ಇದೆ, ಏನೆಲ್ಲ ಬದಲಾವಣೆಗಳು ಆಗಿದಾವೆ ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ ಅಂತ ಹೇಳ್ತಾ, ಎಸ್ ಚೆನ್ನಾಗಿ ಸ್ಟಡಿ ಮಾಡ್ತಾ ಇರಿ ಅಂತ ಹೇಳ್ತಾ, ಎಸ್ ಎಲ್ಲರಿಗೂ ಒಳ್ಳೇದಾಗಲಿ ಸ್ನೇಹಿತರೆ. ಶುಭ ದಿನ. Thank you, thank you, one and all.